ಸರ್, 1,08,000 ಲಡ್ಡು ಮಾಡಿಸ್ತಾ ಇದ್ದೀವಿ. ಇದು ಹೆಂಗೆ ಅಂದರೆ, ನಾ ಭೂತೋ ನಾ ಭವಿಷ್ಯತ್, ಹಿಂದೆ ಅವ್ರಿಗೆ ಸಿಕ್ಕಿಲ್ಲ, ಮುಂದೆ ಅವ್ರಿಗೆ ಸಿಗಲ್ಲ. ನಮ್ಮ ಜನ್ರೇಷನ್ ಏನಿದೆ ಅವ್ರಿಗೆ ಸಿಗ್ತಾ ಇರೋ ಇದು ಭಾಗ್ಯ. 550 ವರ್ಷದಿಂದ ಅಂದರೆ 16 ಜನ್ರೇಷನ್ ಅವ್ರಿಗೆ ಯಾರಿಗೂ ಸಿಗದೇ ಇರೋ ಭಾಗ್ಯ ನಮಗೆ ಸಿಕ್ಕಿದೆ. ಅದನ್ನು ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ಇದು ಯಾವುದೇ ಸಂಘ ಸಂಸ್ಥೆ, ಯಾವುದೇ ರಾಜಕೀಯ ಪಕ್ಷದಿಂದ ಯಾರೂ ಬಂದಿಲ್ಲ. ಸ್ವಯಂ ಪ್ರೇರಿತವಾಗಿ ಎಲ್ಲ ರಾಮ ಭಕ್ತರು ಸೇರಿ ಮಾಡ್ತಾ ಇರೋ ಒಂದು ಕಾರ್ಯ. ಸ್ವಯಂ ಪ್ರೇರಣೆಯಿಂದ ಎಲ್ಲರೂ ಮಾಡಬೇಕು ಅಂದ್ಕೊಂಡ್ವಿ. ಆಲ್ ಆಫ್ ಎ ಸಡನ್ ಅಂದರೆ ಇನ್ನು ಒಂದು ವಾರ 10 ದಿನದಲ್ಲಿ ಪ್ಲ್ಯಾನ್ ಮಾಡಿದ್ದು, ಸ್ವಲ್ಪ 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 ಅಂತ 1,08,000 ಲಾಡುಗಳಾಯಿತು. ಇದನ್ನು ಎಲ್ಲ ದೇವಸ್ಥಾನಗಳು, ಎಲ್ಲ ಶಾಲೆಗಳು, ಆಮೇಲೆ ಎಲ್ಲ ಮೇನ್ ಮೇನ್ ಮೈಸೂರಲ್ಲಿರೋ ಸರ್ಕಲ್ಗಳ ಹತ್ರ ಎಲ್ಲರಿಗೂ ಹಂಚ್ತಾ ಇದ್ದೀವಿ. ಇದರಲ್ಲಿ ಯಾರ ಹತ್ರನೂ ಏನೂ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಎಲ್ಲ ಸ್ವಯಂ ಪ್ರೇರಿತವಾಗಿ ಅವರೇ ಬಂದು ಡೊನೇಷನ್ ಕೊಡ್ತಾ ಇದ್ದಾರೆ. ವಾಲಂಟಿಯರ್ಸ್ ಆಗಿ ಕೆಲಸ ಮಾಡ್ತಾ ಇರೋರು ಸ್ವಯಂ ಪ್ರೇರಿತವಾಗಿ. ನಾವು ಯಾರಿಗೂ ಫೋನು ಮಾಡಿಲ್ಲ. ಹಿಂಗೆ ಒಬ್ಬರಿಂದ ಒಬ್ಬರಿಗೆ ಮೌತ್ ಟು ಮೌತ್ ವಾಟ್ಸಪ್ಗಳಲ್ಲೆಲ್ಲ ಹೋಗಿ ಪ್ರತಿಯೊಬ್ಬರು ಬಂದು ಕೆಲಸ ಮಾಡ್ತಿರೋದು. ಸರ್, ರಾಮನ್ ಪ್ರೇರಣೆ ಆಗಿದೆ, ನಾವು ಕೆಲಸ ಮಾಡ್ತಿದ್ದೀವಿ. ಅವ್ನು ಇನ್ನೂ ಈಗ ನಮ್ಗೆ 10 ಲಕ್ಷ ಲಾಡು ಕೊಡಿ ಅನ್ನುವಷ್ಟು ಡಿಮ್ಯಾಂಡ್ ಇದೆ. ಆದರೆ ನಮ್ಗೆ ಮಾಡೋಕ್ಕೆ ಟೈಮ್ ಇಲ್ಲ. ದೇವ್ರ ಚೈತನ್ಯ ಕೊಟ್ಟಿದ್ದಿದ್ರೆ ಅಥವಾ ಇನ್ನೊಂದು 10 ದಿನದ ಮೊದಲೇನಾದರೂ ಅನ್ಕೊಂಡಿದ್ರೆ ಖಂಡಿತ ಇದು ಡಬಲ್ ತ್ರಿಬಲ್ ಮಾಡ್ತಿದ್ವಿ ಸರ್.
1,08,000 ಅಂತ ಇದೆಯಲ್ಲ, ಏನಕ್ಕೆ ಸರ್ ಪರ್ಟಿಕ್ಯುಲರ್ ಏನು?
ಸರ್, 1,08,000 ಅಂದರೆ 9 ಲಕ್ಕಿ. ಈಗ ನಮಗೆ ಲಕ್ಕಿ ಆದಂಗೆ ರಾಮಂಗೆ ಲಕ್ಕಿ ಆಗಲಿ ಅಂದ್ಬಿಟ್ಟು 1,08,000 ಮಾಡಿರೋದು ಸರ್, ಅಷ್ಟೇ. ಈಗ 108 ಮಾಡಲ್ಲ ಸರ್. 108 ಒಂದು ಅಷ್ಟೋತ್ರ ಅಂದರೆ 108 ನಾಮ ಇರುತ್ತೆ. ಅದೇ ಥರ 1,00,008 ಅಂದರೆ ಸಹಸ್ರನಾಮ ಅಂತಾರೆ ನೋಡಿ, ಅದಕ್ಕೋಸ್ಕರ 1,08,000 ಅದೇ ಥರ ನಾವು ಮಾಡ್ಕೊಂಡಿರೋ. 9 ಬರಲಿ ಅನ್ನೋ ಉದ್ದೇಶಕ್ಕೆ ನಾವು ಮಾಡಿರೋದಷ್ಟೇ ಸರ್. ಈಗ KR ಸರ್ಕಲಲ್ಲಿದೆ, ಆಮೇಲೆ ಸಾಯಿಜ ರೋಡಲ್ಲಿದೆ, ಆಯುರ್ವೇದಿಕ್ ಸರ್ಕಲ್ ಇದೆ, ಪ್ಯಾಲೇಸ್ ಮುಂದೆ ಇದೆ, ಎಲ್ಲ ಈ ಸರೌಂಡಿಂಗು ಅಪ್ ಟು ಚಾಮುಂಡಿ ಬೆಟ್ಟದಲ್ಲಿದೆ, ನಂಜನಗೂಡು ಹತ್ರ ದೇವಸ್ಥಾನದ ಮುಂದೆ ಇದೆ, ಶ್ರವಣಬೆಳಗೊಳದಲ್ಲಿದೆ, ಅಪ್ ಟು ಚಾಮರಾಜನಗರದ ತನಕ ನಾವು ಕೊಡ್ತಾ ಇದ್ದೀವಿ ಸರ್. ಸುಮಾರು ಜನ ಬಂದು ಎಲ್ಲ ಈಸ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಎಷ್ಟೆಷ್ಟು ರಿಕ್ವೈರ್ಮೆಂಟ್ ಇದೆ ಅಷ್ಟಷ್ಟು ಕೊಡ್ತಾ ಇದ್ದೀವಿ. ಅದರಲ್ಲಿ ಏನೂ ನಾವು ಚೌಕಾಸಿ ಮಾಡಿಲ್ಲ. ಅವರು 300 ಬಂದರೆ 300 ಕೇಳಿದ್ದಾರೆ, 300 ಕೊಡ್ತಿದ್ವಿ. 1000 ಕೇಳಿದವ್ರಿಗೆ 1000 ಕೊಟ್ಟಿದ್ದೀವಿ. ಆಮೇಲೆ ಯಾರ ಹತ್ರನೂ ನಾವು ಲಾಡು ಕೊಡ್ತಾ ಇದೀವಿ ಅಂತ ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಡೊನೇಷನ್ ಮಾಡಿರೋರೇ ಬೇರೆ, ನಾವು ಹಂಚ್ತಾ ಇರೋರೇ ಬೇರೆ. ಅವ್ರಿಗೂ ಇವ್ರಿಗೂ ಸಂಬಂಧನೇ ಇಲ್ಲ. ಎಲ್ಲ ಎಲೆ ಮರೆಕಾಯಿ ಥರ ಒಬ್ಬರು ಹೆಸ್ರು ಹಾಕೊಂತ ಇಲ್ಲ ಸರ್. ಎಲ್ಲರೂ ಸ್ವಯಂ ಪ್ರೇರಿತವಾಗಿ ರಾಮ ಭಕ್ತರು ಅಂತ ಕೆಲಸ ಮಾಡ್ತಾ ಇದೀವಿ ಸರ್, ಅಷ್ಟೇ ಸರ್.
ವಾಲಂಟಿಯರ್ಸ್ ಇಲ್ಲ ಇಲ್ಲ ಅಂದ್ರೆ 150 ಜನ ಇದ್ದಾರೆ.
ಸರ್, 100-150 ಜನದ ಮೇಲೆ ಈ ಥರ ಮಾಡ್ತಾ ಇದ್ದಾರೆ. ಅದಕ್ಕೆ ಮೊದಲು ಕೆಲಸ ಮಾಡಿರೋರು ಇನ್ನೂ ಬೇಕಾದಷ್ಟು ಜನ ಸರ್. ನಾವು 18ನೇ ತಾರೀಕು ಚೌಟ್ರಿ ತೊಗೊಂಡಿರೋ ಸರ್. 18ನೇ ತಾರೀಕಿಂದ ಚೌಟ್ರಿ ಬೆಳಿಗ್ಗೆ ತೊಗೊಂಡು ನಾವು ಇದನ್ನ ಕೆಲಸ ಶುರು ಮಾಡಿರೋದು ಸರ್. ಅಡುಗೆಯವರು ಒಂದು 35-40 ಜನ ಬಂದಿದ್ದಾರೆ. ಬೂಂದಿ ಮಾಡಬೇಕಲ್ಲ ಸರ್, ಬೂಂದಿ ಮಾಡೋಕ್ಕೆ ನಮ್ಗೆ 2 ದಿನ ಆಯಿತು ಸರ್. ದ್ರಾಕ್ಷಿ ಗೋಡಂಬಿ ನಾವು ಲಾಡು ಹಂಚ್ತಾ ಇದ್ದೀವಿ ಅಂತ ಯಾವುದು ಇದು ಮಾಡಿಲ್ಲ. ದ್ರಾಕ್ಷಿ ಗೋಡಂಬಿ ಹಾಕಿ ಮನೆಯಲ್ಲಿ ನಾವುಗಳು ಯಾವ ಥರ ತಿಂತೀವಿ ಅದೇ ಥರ ರೆಡಿ ಮಾಡಿ ಕೊಡ್ತಾ ಇರೋದು ಸರ್ ಇದು.
ಸರ್, ನಾಳೆ ಅಯೋಧ್ಯೆಯಲ್ಲಿ ಏನು ಭಗವಾನ್ ಶ್ರೀ ರಾಮಚಂದ್ರರ ಬಾಲ ಪ್ರತಿಷ್ಠಾಪನೆ ಆಗ್ತಾ ಇದೆ, ಅದೇ ಖುಷಿಗೋಸ್ಕರ ಮೈಸೂರಿನಲ್ಲಿ ಇರ್ತಕ್ಕಂಥ ರಾಮ ಭಕ್ತರುಗಳು ನಾವೆಲ್ಲರೂ ಸೇರಿ, ನಮಗೆ ಮೈಸೂರಿಗೆ ಎರಡು ಖುಷಿ ಇದೆ ಸರ್. ಒಂದು ಮೈಸೂರಿನಿಂದ ಶಿಲೆ ಹೋಗಿರೋದು, ಇದೇ ಮೈಸೂರಿನ ಶ್ರೀ ಅರುಣ್ ಯೋಗಿರಾಜ್ರವರು ಶ್ರೀರಾಮಚಂದ್ರನನ್ನು ಕೆತ್ತಿರೋದು.
500 ವರ್ಷಗಳಿಂದ ಭಗವಾನ್ ಶ್ರೀರಾಮಚಂದ್ರನ ಅನಾಥವಾಗಿ ನಾವು ಭಾರತೀಯರು ಇಟ್ಟಿದ್ವಿ. ನಾಳೆ ಭಗವಂತ ನಿಜವಾಗ್ಲೂ ಪ್ರತ್ಯಕ್ಷ ಆಗ್ತಾ ಇದ್ದಾನೆ. ಎಲ್ಲಿ ಅಂತಂದರೆ ಅಯೋಧ್ಯೆಯಲ್ಲಿ. ನಮ್ಮ ಮೈಸೂರು ಇಡೀ ವಿಶ್ವಕ್ಕೆ ಗೊತ್ತಾಗ್ತಾ ಇದೆ. ಮೈಸೂರಿನ ಕಲ್ಲು, ಮೈಸೂರಿನ ಶಿಲ್ಪಿ ಭಗವಾನ್ ಶ್ರೀರಾಮ ಅಲ್ಲಿ ಪ್ರತಿಷ್ಠಾಪನೆ ಆಗ್ತಿದ್ದಾನೆ ಅಂತೇಳಿ, ಅದೇ ಖುಷಿನ ನಾವು ಇಡೀ ಮೈಸೂರಿನಲ್ಲಿ ಹಂಚ್ಕೋಬೇಕು ಅಂತೇಳಿ ಎಲ್ಲ ಸ್ನೇಹಿತರು ಸೇರಿ, ನಿಜವಾದ ರಾಮ ಭಕ್ತರು ಸೇರಿ ಎಲ್ಲರೂ ಸಹ ಎಲ್ಲ ಶಾಲಾ ಕಾಲೇಜುಗಳಿಗೆ, ಎಲ್ಲ ಮಂದಿರಗಳಿಗೆ, ಪ್ರತಿಯೊಂದು ಕಡೆಗೂ ಎಲ್ಲ ಅನಾಥಾಶ್ರಮಗಳಿಗೆ ಈ ಪ್ರಸಾದವನ್ನು ನಾಳೆ ಪ್ರತಿಷ್ಠಾಪನೆ ಆದ ತಕ್ಷಣ ಹಂಚಿ ಸಡಗರವನ್ನು, ಸಂಭ್ರಮವನ್ನು ಆಚರಿಸಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿ 1,08,000 ಲಾಡುಗಳನ್ನು ತಯಾರು ಮಾಡಿಸಿದ್ದೀವಿ ಸರ್. ಸುಮಾರು 60 ಜನ ಬಾಣಸಿಗರು ಈ ಪ್ರಿಪ್ರೇಷನ್ ಮಾಡಿಕೊಟ್ಟಿದ್ದಾರೆ. ಸುಮಾರು ನೀವು ನೋಡ್ತಿದ್ರಿ ಇಲ್ಲಿ 250 ಜನ ಬೆಳಗ್ಗೆಯಿಂದ ವಾಲಂಟಿಯರ್ ಆಗಿ ಬಂದು ಪ್ಯಾಕ್ ಮಾಡಿ ಮಾಡಿ ಬಾಕ್ಸ್ ಒಳಗಡೆ ಹಾಕಿ ಎಲ್ಲ ಕಡೆಗೂ ಕಳಿಸ್ಕೊಡ್ತಾ ಇದ್ದೀವಿ. ಇದು ನಮಗೆ ಎಲ್ಲರಿಗೂ ನಮ್ಮ ಉದ್ದೇಶ ಇಷ್ಟೇ, ಭಗವಾನ್ ಶ್ರೀರಾಮಚಂದ್ರರ ಆಶೀರ್ವಾದ ಇಡೀ ಬಾಕ್ಸ್ ಒಬ್ಬರು ತಗೊಂಬಂದು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಅವ್ರಿಗೆ ಇನ್ನೂ ತಂದು ತಂದು ಕೊಡ್ತಿದ್ದಾರೆ. ನಾವು ಮಾಡೋದಕ್ಕೆ ಆಗಲ್ಲ ಅಂತೇಳಿ ನಿಲ್ಲಿಸ್ಬಿಟ್ಟಿದ್ದೀವಿ ಸರ್. ಇದನ್ನೇ ಈಗ ಮಾಡಬೇಕಾಗಿದೆ. ನೀವು ನೋಡ್ತಿದ್ದೀರಿ, ಎಲ್ಲರೂ ಎಲ್ಲ ಸ್ವಯಂ ಪ್ರೇರಿತವಾಗಿ ಬಂದು ಕೆಲಸ ಮಾಡ್ತಿದ್ದಾರೆ ಸರ್. ಜೈ ಶ್ರೀರಾಮ್ ಸರ್. ಜೈ ಜೈ ಶ್ರೀರಾಮ್. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಎಲ್ಲ ಮೀಡಿಯಾದವರು ಸಹ ಬಂದು ಇದನ್ನ ಕವರೇಜ್ ಮಾಡ್ಕೊಂಡು ಹೋಗ್ತಿದ್ದಾರೆ ಸರ್. ನಮ್ಮ ಎಲ್ಲ ಸ್ನೇಹಿತರ ಬಳಗದಿಂದ, ನಿಜವಾದ ರಾಮ ಭಕ್ತರ ಕಡೆಯಿಂದ ನಿಮಗೆ ತುಂಬು
ಮೈಸೂರಿನಲ್ಲಿ ಸಂಭ್ರಮದ ವಾತಾವರಣ ಮನೆ ಮಾಡಿದ್ದು, ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ವಿಶೇಷ ಪೂಜಾ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಜೊತೆಗೆ ಲಡ್ಡು ಕೂಡ ಹಂಚೋ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಯಾವುದೇ ಒಂದು ರಾಜಕೀಯ ಸಂಸ್ಥೆ ಆಗಲಿ, ಯಾವುದೇ ಒಬ್ಬ ವ್ಯಕ್ತಿಗಳಾಗಲಿ ಇದರ ನೇತೃತ್ವ ವಹಿಸಿಲ್ಲ. ಸ್ವತಃ ರಾಮನ ಭಕ್ತರು ಈ ಒಂದು ಸಾರ್ವಜನಿಕರಿಗೆ ಲಾಡು ವಿತರಣಾ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಮೈಸೂರಿನ ಶಿವರಾಂಪೇಟೆ ಸಾಕಷ್ಟು ಒಂದು ನಿವಾಸಿಗಳು ಮತ್ತು ರಾಮ ಭಕ್ತರು ಕೂಡ ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ ಯಾವ ರೀತಿ ಒಂದು ಲಾಡು ಹಂಚೋದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತ. ಪ್ರಮುಖವಾಗಿ ಇಲ್ಲಿ 1,08,000 ಲಾಡುಗಳನ್ನ ವಿತರಣೆ ಮಾಡೋದಕ್ಕೆ ಎಲ್ಲ ರೀತಿ ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಸಾಕಷ್ಟು ಸಂಭ್ರಮ ಸಡಗರದಿಂದ ಹಾಡನ್ನ ಕೂಡ ಹೇಳ್ಕೊಂಡು ಲಾಡು ಕಟ್ಟೋದಕ್ಕೆ ಎಲ್ಲ ರೀತಿ ಒಂದು ಲಾಡುಗಳನ್ನ ಪ್ಯಾಕ್ ಮಾಡ್ತಾ ಇದ್ದಾರೆ. ಅವರು ಹೇಳ್ತಾ ಇದ್ರು ಇನ್ನೂ ಸಾಕಷ್ಟು ಬೇಡಿಕೆ ಇದೆ. ಸದ್ಯ 1,08,000 ಲಾಡುಗಳನ್ನ ವಿತರಣೆ ಮಾಡೋದಕ್ಕೆ ಸ್ವತಃ ಅವರೇ ಸ್ವಯಂ ಪ್ರೇರಿತವಾಗಿ ಬಂದು ಈ ಒಂದು ಕೆಲಸದಲ್ಲಿ ತೊಡಗಿರ್ತಕ್ಕಂಥದ್ದು. ಬಾಣಸಿಗರಾಗಿರ್ಬೋದು, ಒಂದು ಸಾರ್ವಜನಿಕರಾಗಿರ್ಬೋದು, ಬಂದು ಕೆಲಸ ಕಾರ್ಯಗಳನ್ನ ಬಿಟ್ಟು ಒಂದು ಅದ್ಧೂರಿ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ, ಸಡಗರ ಸಂಭ್ರಮದಲ್ಲಿ ಭಾಗಿಯಾಗೋದಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಪ್ರಮುಖವಾಗಿ ಒಂದು ಕರುನಾಡಿನಲ್ಲಿ ಒಂದು ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆ ಸಂತಸದ ವಾತಾವರಣ ಸೃಷ್ಟಿ ಮಾಡ್ತಿದೆ. ಎಲ್ಲರ ಬಾಯಲ್ಲೂ ಕೂಡ ಒಂದೇ ಸ್ಲೋಗನ್ ಬರ್ತಾ ಇರ್ತಕ್ಕಂಥದ್ದು, ಜೈ ಶ್ರೀರಾಮ್. ಇನ್ನು ನಾಳೆ ನಡೆಯುವಂತಹ ಪ್ರಾಣ ಪ್ರತಿಷ್ಠಾಪನಾ ದಿನಕ್ಕಾಗಿ ಮೈಸೂರಿನಲ್ಲಿ 1,08,000 ಲಡ್ಡು ತಯಾರಿಕೆ ಒಂದು ಭರ್ಜರಿಯಾಗಿ ನಡೀತಾ ಇದೆ. ಸುಮಾರು 60ಕ್ಕೂ ಹೆಚ್ಚು ಮಂದಿಯಿಂದ ಈ ಒಂದು ಲಡ್ಡು ತಯಾರಿಕಾ ಕಾರ್ಯಕ್ರಮವನ್ನು ಕೂಡ ನಡೀತಾ ಇರ್ತಕ್ಕಂಥದ್ದು. 40 ಕ್ವಿಂಟಾಲ್ ಸಕ್ಕರೆ ಜೊತೆಗೆ 15 ಕ್ವಿಂಟಾಲ್ ಕಡಲೆ ಹಿಟ್ಟನ್ನು ಕೂಡ ಬಳಸಲಾಗಿದೆ ಅಂತ ಒಂದು ಆಯೋಜಕರು ಕೂಡ ಹೇಳ್ತಾ ಇದ್ರು. ಜೊತೆಗೆ ಸಾಕಷ್ಟು ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ ಅನ್ನ ಕೂಡ ಬಳಸಿ, ಅಂದ್ರೆ ಮನೆಯಲ್ಲಿ ಯಾವ ರೀತಿ ಒಂದು ಲಾಡು ತಯಾರು ಮಾಡಿಕೊಂಡು ತಿಂತಾ ಇದ್ರು ಅದೇ ರೀತಿ ಭಕ್ತರಿಗೂ ಕೂಡ ಹಂಚೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆಂಜನೇಯ ಸ್ವಾಮಿ ಅಂದ್ರೆ ಮೈಸೂರಿನ ಪ್ರಮುಖ ಬೀದಿಗಳಲ್ಲಿ ಎಲ್ಲೆಲ್ಲಿ ದೇವಸ್ಥಾನಗಳಿದೆ, ಮತ್ತೆ ಶಾಲಾ ಕಾಲೇಜ್ ಆಗಿರ್ಬೋದು, ಆಫೀಸ್ಗಳಾಗಿರ್ಬೋದು, ಎಲ್ಲ ಕಡೆ ಒಂದು ಸಿಹಿಯನ್ನ ವಿತರಣೆ ಮಾಡೋದಕ್ಕೆ ಎಲ್ಲ ರೀತಿ ತಯಾರಿನ ಕೂಡ ಮಾಡ್ಕೊಳ್ತಾ ಇರ್ತದೆ. 100 ಕೋಟಿ ಹಿಂದೂಗಳ ಕನಸು ಕೂಡ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಯಾರೆಲ್ಲ ಹಿಂದೂಗಳಿದ್ದಾರೆ ಅವರೆಲ್ಲರೂ ಕೂಡ ನಾಳೆ ಸಂಭ್ರಮಿಸುವಂತಹ ದಿನ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಯಾವ ರೀತಿ ಒಂದು ಸಂಭ್ರಮ.
ಏಯ್, ಅವರೇ ಅಂದಿದ್ದಲ್ಲೇ.
ಕವರ್ಗಳನ್ನೆಲ್ಲ ಒಂದ್ ಕಡೆ ಹಾಕಿ.
ತುಂಬಾ ಇಲ್ಲಿ ವೇಸ್ಟ್ ಮಾಡ್ಬಿಟ್ಟಿದ್ದಾರೆ.